ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಾವು ನೀವೆಲ್ಲ ಸಿನಿಮಾ, ಧಾರಾವಾಹಿ ಅದು ಇದು ಅಂತ ನೋಡ್ತಾನೆ ಇರ್ತೀವಿ. ಅದರಲ್ಲಿ ಒಂದಿಷ್ಟು ಮಂದಿಯ ಅಭಿನಯ ನಮಗೆ ಇಷ್ಟವಾಗ್ಬಿಟ್ಟಿರುತ್ತೆ. ಅದೇ ಖಳ ನಟ ನಟಿಯ ಪಾತ್ರವೇ ಆಗಲಿ, ಪೋಷಕ ಪಾತ್ರವೇ ಆಗಲಿ, ಅವರು ಮಾಡೋ ಅಭಿನಯವೇ ಇಷ್ಟ ಆಗಿರುತ್ತೆ. ಧಾರಾವಾಹಿಗಳನ್ನ ನೋಡೋರಿಗಂತೂ ಬಹುತೇಕ ಕಲಾವಿದರ ಬಗ್ಗೆ ಗೊತ್ತಿರುತ್ತೆ. ಇವರು ಈ ಸೀರಿಯಲ್ನಲ್ಲಿ ನಟಿಸಿದ್ರು, ಇವರು ಈ ಧಾರಾವಾಹಿಯಲ್ಲಿ ಇಂಥದ್ದೊಂದು ಪಾತ್ರ ಮಾಡಿದ್ರು ಅಂತ. ಆದರೆ ಅವ್ರು ಯಾರು, ಅವರ ಹಿನ್ನೆಲೆ ಏನು, ಅವರ ಗಂಡ ಮಕ್ಕಳು ಯಾರು ಅನ್ನೋದು ಮಾತ್ರ ಬಹುತೇಕರಿಗೆ ಗೊತ್ತಿರಲ್ಲ. ಯಾಕಂದ್ರೆ ಸಿನಿಮಾ ಧಾರಾವಾಹಿಗಳಲ್ಲಿ ಅಷ್ಟೇ ನೋಡಿರ್ತಾರೆ ಹೊರತು ಅವರ ವೈಯಕ್ತಿಕ ಬದುಕಿನ ಬಗ್ಗೆ ತಿಳ್ಕೊಂಡಿರಲ್ಲ. ನಾವು ಇವತ್ತು ಇಂಥ ಸೀರಿಯಲ್ ನಟ ನಟಿಯರ ಬಗ್ಗೆ ನಿಮಗೆ ಗೊತ್ತಿರದ ಕೆಲವೊಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಹೇಳ್ತಾ ಹೋಗ್ತೀವಿ. ನಾವಿವತ್ತು ಹೇಳ್ತಾ ಇರೋದು ನಟಿ ಲಕ್ಷ್ಮಿ ಸಿದ್ದಯ್ಯ ಬಗ್ಗೆ. ನಟಿ ಲಕ್ಷ್ಮಿ ಸಿದ್ದಯ್ಯ ಅಂದ್ರೆ ಅದೆಷ್ಟು ಜನರಿಗೆ ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಅದೇ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಕಲ್ಪನಾ ಅಂದ್ರೆ ಈ ಪಾತ್ರಧಾರಿಯನ್ನ ಮರೆಯೋದಕ್ಕೆ ಸಾಧ್ಯನಾ ಹೇಳಿ? ಯಾಕಂದ್ರೆ ಒಂದು ಕಾಲದಲ್ಲಿ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಅಷ್ಟು ದೊಡ್ಡ ಮಟ್ಟಿಗೆ ಹೆಸರು ಮಾಡಿತ್ತು. ಇದೇ ಧಾರಾವಾಹಿಯಲ್ಲಿ ಕಾಣಿಸಿಕೊಂಡವರು ನಟಿ ಲಕ್ಷ್ಮಿ ಸಿದ್ದಯ್ಯ. ನಟಿ ಲಕ್ಷ್ಮಿ ಸಿದ್ದಯ್ಯ ಬಣ್ಣದ ಬದುಕಿಗೆ ಕಾಲಿಟ್ಟು 20 ವರ್ಷವೇ ಆಗೋಯ್ತು. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಇವರ ಗಂಡ ಕೂಡ ಕನ್ನಡ ಸಿನಿಮಾ ಮತ್ತು ಕಿರುತೆರೆಯಲ್ಲಿ ನಟಿಸಿದ, ಈಗಲೂ ನಟನೆ ಮಾಡ್ತಿರೋ ಮಹಾನ್ ಕಲಾವಿದ. ಹಾಗಾದ್ರೆ ಇವರ ಬಣ್ಣದ ಬದುಕಿನ ಜರ್ನಿ ಹೇಗಿತ್ತು, ಇವರ ಗಂಡ ಯಾರು, ಮಗ ಏನ್ ಮಾಡ್ತಿದ್ದಾರೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಲಕ್ಷ್ಮಿ ಸಿದ್ದಯ್ಯ ಅವರು ಕಣ್ಣಲ್ಲೇ ಮಾತನಾಡುವಂತ ಕಲಾವಿದ. ಇವರ ಸಿನಿಮಾ ಬದುಕಿನ ಬಗ್ಗೆ ಹೇಳೋದಿಕ್ಕೂ ಮೊದಲು ಇವರ ಬಾಲ್ಯದ ದಿನಗಳ ಬಗ್ಗೆ ಚಿಕ್ಕದಾಗಿ ಹೇಳಿ ಮುಗಿಸ್ತೀವಿ. ಇವರದು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಹೇಳ್ಕೊಳ್ಳುವಂಥ ಸ್ಥಿತಿವಂತರೇನಲ್ಲ. ಹಾಗಂತ ತಂದೆ ತಾಯಿ ಯಾವುದೇ ಕೊರತೆ ಮಾಡಿರಲಿಲ್ಲ. ಓದು ಅಂದ್ರೆ ಇವರಿಗೆ ಅಷ್ಟಕ್ಕಷ್ಟೇ. ಆದ್ರೆ ಹೆತ್ತವರಿಗೆ ಮಗನನ್ನ ಒಂದೊಳ್ಳೆ ಕೆಲಸದಲ್ಲಿ ನೋಡಬೇಕು ಅನ್ನೋ ಆಸೆ ಇತ್ತು. ಆದ್ರೆ ಇವರಿಗೆ ತಾನೊಬ್ಬ ಆಟಗಾರ್ತಿ ಆಗಬೇಕು ಅನ್ನೋ ಕನಸು. ಶಾಲಾ ಕಾಲೇಜಿನಲ್ಲಿ ಯಾವುದೇ ಸ್ಪೋರ್ಟ್ಸ್ ಇದ್ರೂ ಇವರೇ ಮುಂದು. ರಾಜ್ಯ ಮಟ್ಟದವರೆಗೂ ಸ್ಪರ್ಧೆ ಮಾಡಿದ್ದ ಪ್ರತಿಭೆ ಇವರು. ಆದ್ರೆ ಮನೆಯಲ್ಲಿ ಇದಕ್ಕೆಲ್ಲ ಒತ್ತು ಕೊಡ್ತಿರ್ಲಿಲ್ಲ. ಹೀಗಾಗಿ ಲಕ್ಷ್ಮಿ ಅನ್ಕೊಂಡ ಕನಸು ಈಡೇರ್ಲೇ ಇಲ್ಲ. ಇನ್ನು ಬಣ್ಣದ ಬದುಕಿಗೆ ಕಾಲಿಟ್ಟಿದ್ದು ಕೂಡ ಅನಿರೀಕ್ಷಿತ. ತಾವೊಬ್ಬ ನಟಿಯಾಗಬೇಕು, ಬಣ್ಣದ ಲೋಕದಲ್ಲಿ ಕಾಣಿಸಿಕೊಳ್ಬೇಕು ಅಂತ ಯಾವತ್ತೂ ಅನ್ಕೊಂಡವರಲ್ಲ. ಅನಿರೀಕ್ಷಿತವಾಗಿ ಈ ಕ್ಷೇತ್ರ ಒಲಿದು ಬಂದಿದ್ದು. ಯಾರೋ ಹತ್ತಿರದವರು ಹೀಗೊಂದು ಅವಕಾಶ ಇದೆ, ಯಾಕೆ ಟ್ರೈ ಮಾಡಬಾರ್ದು ಅಂದಿರ್ತಾರೆ. ಯಾರೋ ಹತ್ತಿರದವರು ಹೀಗೊಂದು ಅವಕಾಶ ಇದೆ, ಯಾಕೆ ಟ್ರೈ ಮಾಡಬಾರ್ದು ಅಂದಿರ್ತಾರೆ. ಅವರ ಮಾತನ್ನ ಕೇಳಿ ಹೋದಾಗಲೇ ಬಣ್ಣದ ಬದುಕಿನ ಬಾಗಿಲು ತೆರೆದಿದ್ದು. ರಾಧಾ ಧಾರಾವಾಹಿಯಲ್ಲಿ ಲೀಡ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ಲಕ್ಷ್ಮಿ ಸಿದ್ದಯ್ಯ ಈವರೆಗೆ ಸುಮಾರು 20ಕ್ಕೂ ಹೆಚ್ಚು ಸಿನಿಮಾ ಸೀರಿಯಲ್ನಲ್ಲಿ ನಟಿಸಿದ್ದಾರೆ. ಆತ್ಮೀಯರೇ, ಬೀದಿಗೆ ಚಂದ್ರಮ, ಮಾಂಗಲ್ಯ, ಕದನ ಸಂಬಂಧ, ಅಣ್ಣ ತಂಗಿ, ನಂದಗೋಕುಲ ಹೀಗೆ ಹಲವಾರು ಸೀರಿಯಲ್ನಲ್ಲಿ ನಟಿಸಿದ್ದಾರೆ. ಇತ್ತೀಚೆಗೆ ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗ್ತಾ ಇರೋ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯಲ್ಲೂ ಕಾಣಿಸಿಕೊಳ್ತಿದ್ದಾರೆ. ಎಷ್ಟೆಲ್ಲ ಸೀರಿಯಲ್ ಮಾಡಿದ್ರೂ ಇವರಿಗೆ ದೊಡ್ಡ ಹೆಸರು ತಂದುಕೊಟ್ಟಿದ್ದು ಮಾತ್ರ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಕಲ್ಪನಾ ಪಾತ್ರ. ಆ ಪಾತ್ರವನ್ನ ಲಕ್ಷ್ಮಿಯವರು ಇಂದಿಗೂ ಮರೆಯೋದಕ್ಕೆ ಆಗ್ತಾ ಇಲ್ಲ. ಬಣ್ಣದ ಬದುಕಿಗೆ ಕಾಲಿಟ್ಟು 20 ವರ್ಷ ಆಗ್ತಾ ಬಂತು. ತಾವು ಯಾವತ್ತೂ ಹೀರೋಯಿನ್ ಆಗಬೇಕು ಅಂತ ಕನಸು ಕಂಡವರಲ್ಲ, ಒಂದೊಳ್ಳೆ ಪಾತ್ರದಲ್ಲಿ ಕಾಣಿಸ್ಕೊಳ್ಬೇಕು ಅಂತ ಕನಸು ಕಂಡವರು ಇವರು. ಆದ್ರೆ ಹೆಚ್ಚಾಗಿ ಕಾಣಿಸಿಕೊಂಡಿದ್ದು ಮಾತ್ರ ತಾಯಿ ಪಾತ್ರದಲ್ಲಿ. ಇವರ ಬಗ್ಗೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳಬೇಕು. ಇವತ್ತು ರಾಕಿಂಗ್ ಸ್ಟಾರ್ ಆಗಿ ಬೆಳೆದಿರೋ ಯಶ್ ಮೊದಲು ನಟಿಸಿದ್ದು ನಂದಗೋಕುಲ ಧಾರಾವಾಹಿಯಲ್ಲಿ. ಇದೇ ಸೀರಿಯಲ್ನಲ್ಲಿ ನಟಿ ರಾಧಿಕಾ ಪಂಡಿತ್ ಕೂಡ ನಟಿಸಿದ್ರು. ಈ ಸೀರಿಯಲ್ನಲ್ಲಿ Laxmi siddaya ಕೂಡ ಇದ್ರು. ಅಲ್ಲಿಂದ ಈ ದಿನದವರೆಗೂ Laxmi siddaya ಯಶ್ ಮತ್ತು ರಾಧಿಕಾ ಪಂಡಿತ್ ಜೊತೆ ಒಂದೊಳ್ಳೆ ಸಂಬಂಧ ಇಟ್ಕೊಂಡಿದ್ದಾರೆ. ಯಶ್ ಮನೆಯಲ್ಲಿ ಯಾವುದೇ ಕಾರ್ಯಕ್ರಮ ಇದ್ರೂ ಅಲ್ಲಿ Laxmi siddaya ಅವರಿಗೆ ಒಂದು ಆಹ್ವಾನ ಇದ್ದೇ ಇರುತ್ತೆ. ಆತ್ಮೀಯರೇ, ಇನ್ನು Laxmi siddaya ಅವರ ಗಂಡನ ವಿಷಯಕ್ಕೆ ಬರೋದಾದ್ರೆ ಇವರ ಪತಿ ಕೂಡ ಕನ್ನಡದ ಸುಪ್ರಸಿದ್ಧ ನಟ. ನಟ ಅಂದ್ರೆ ಹೀರೋ ಅಲ್ಲ, ಧಾರಾವಾಹಿ ಮತ್ತು ಸಿನಿಮಾಗಳಲ್ಲಿ ಖಳನಟರಾಗಿ ಕಾಣಿಸಿಕೊಂಡವರು. ಈಗಲೂ ಕೂಡ ಖಳನಟರಾಗಿ ಚಂದನವನದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ರಕ್ಷಿತಾ ಶ್ರೀಮುರಳಿ ಅಭಿನಯದ ಯಶವಂತ್, ಮಾದೇಶ, ರಾಜ್, ರಾಕ್ಷಸ, ಐರಾವತ, ವಿಷ್ಣುವರ್ಧನ, ಸಾರಥಿ ಹೀಗೆ ಎಲ್ಲ ಸ್ಟಾರ್ ನಟರ ಜೊತೆ ವಿಲನ್ ಆಗಿ ಸ್ಕ್ರೀನ್ ಶೇರ್ ಮಾಡಿದ್ದಾರೆ. ರಾಜ್ ಹಾಗೂ ವಿಷ್ಣುವರ್ಧನ್ ಅವರ ಸಿನಿಮಾದಲ್ಲಿ ಖಳನಟನ ಪಾತ್ರಗಳು Laxmi siddaya ಅವರ ಗಂಡನಿಗೆ ದೊಡ್ಡ ಹೆಸರು ತಂದುಕೊಟ್ವು. ಇಲ್ಲಿವರೆಗೆ ಏನಿಲ್ಲ ಅಂದ್ರೂ ಸುಮಾರು 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಆತ್ಮೀಯರೇ, Laxmi siddaya ಅವರಿಗೆ ಒಬ್ಬ ಮಗ ಇದ್ದಾರೆ, ಹೆಸರು ಸೂರ್ಯ ಅಂತ. ಹೀಗೆ ಗಂಡ, ಹೆಂಡತಿ, ಮಗ ಮೂವರೇ ಇರೋ ಪುಟ್ಟ ಪ್ರಪಂಚ ಇವರದ್ದು. Laxmi siddaya ಬಗ್ಗೆ ಇತ್ತೀಚೆಗೆ ಬೇಡದ ಸುದ್ದಿಯೊಂದು ಆಗಿತ್ತು. ಬೆಳ್ಳಂಬೆಳಿಗ್ಗೆ ಡ್ರಿಂಕ್ಸ್ ಮಾಡಿದ್ದ Laxmi siddaya ಅವರು ತಮ್ಮ ಕಾರನ್ನ ಬೈಕ್ಗೆ ಡಿಕ್ಕಿ ಹೊಡೆಸಿದ್ದಲ್ಲದೆ ಅವಾಚ್ಯವಾಗಿ ನಿಂದಿಸಿದ್ರು ಅನ್ನೋ ಆರೋಪ ಕೇಳಿಬಂದಿತ್ತು. ಅದೇನೇ ಇರಲಿ, ಆಟಗಾರ್ತಿ ಆಗಬೇಕು ಅಂದ್ಕೊಂಡವರು ಈಗ ಮಹಾನ್ ನಟಿಯಾಗಿದ್ದಾರೆ. ಈಗೇನಿದ್ರು ನಟನೆ, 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 ಇದೊಂದೇ ನನ್ನ ಕನಸು ಅಂತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.